ಹಾಗೂ ಶಾಸಕರು ನನ್ನ ಸ್ನೇಹಿತರಾಗಿರುವಂತ ಮುನಿರತ್ನ ಅವರೇ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಭಿಮಾನದ ಸಂಕೇತ, ಅಭಿಮಾನ ಮತ್ತು ಹೆಮ್ಮೆ ಸನ್ಮಾನ್ಯ SV Rajendrasingh Babu ಅವರೇ. ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಅತಿಥಿಗಾಗಿ ಬರಲಿಲ್ಲ. ನಾನು ಇವತ್ತು ನಿಮ್ಮ ಅಭಿಮಾನಿಯಾಗಿ ನಾನು ಬಂದಿದ್ದೀನಿ ಸರ್. ನಾನು ಸಣ್ಣ ವಯಸ್ಸಿನಿಂದನೂ ಸಿನಿಮಾ ನೋಡೋದು ಬಹಳ ಹುಚ್ಚು. ಬಹಳಷ್ಟು ಸಿನಿಮಾ ನೋಡ್ತೀನಿ ಜಗದೀಶ್ ಸರ್, ಕನಿಷ್ಠ ವಾರಕ್ಕೊಂದು 3. ಹಾಗಾಗಿ Girish Kasaravalli ಸರ್ ಅವ್ರು ಹೇಳಿದಾಗೆ, ಸರ್ ನೀವು ನಿರ್ದೇಶನ ಮಾಡ್ತೀರಾ, ನೀವು ಸಿನಿಮಾ ಕೊಡ್ತೀರಾ, ಆದರೆ ನಾವು ಪ್ರೇಕ್ಷಕರು ಸರ್. ನೀವು ಕೊಡ್ತಿರುವಂಥ ಸಿನಿಮಾವನ್ನ ನೋಡಿ ನಮ್ಮ ಜೀವನದಲ್ಲಿ ಪ್ರೇರೇಪಣೆ ಪಡ್ಕೊಳ್ಳೋದು, ನೀವು ಯಾವ ರೀತಿ ಸಮಾಜದಲ್ಲಿ ಶಕ್ತಿ ತುಂಬ್ತೀರಾ ಅಂತ ನಿಮಗೆ ಗೊತ್ತಿರಲ್ಲ ಸರ್. ನಿಮ್ದೊಂದೊಂದು ಚಿಂತನೆನೂ ಕ್ರಾಂತಿ ಮೂಡಿಸುತ್ತೆ ಸರ್. ಅಷ್ಟು ಅದ್ಭುತ ಶಕ್ತಿ ಇದೆ ಸರ್. ಒಬ್ಬ ಸಾಧಾರಣ ವ್ಯಕ್ತಿನೂ ಏನ್ ಬೇಕಾದ್ರೆ ಕನಸನ್ನ ಕಂಡು ಸಾಧಿಸ್ಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ನಿಮ್ಮ ಸಿನಿಮಾವೇ ಒಂದು ದೊಡ್ಡ ಶಕ್ತಿ. ಆ ರೀತಿ ನಮ್ಮ ಮುನಿರತ್ನವರು ಒಂದು ಪ್ರಾಡಕ್ಟ್ ಸರ್. ಏನೆಲ್ಲ ಸಾಧಿಸ್ಬೇಕು ಸಾಧಿಸ್ತಾರೆ, ಹೆಂಗ್ ಬೇಕಾದ್ರೂ ಮಾಡ್ತಾರೆ. ಹಾಗಾಗಿ ನಿಮ್ಮ ಸಿನಿಮಾಗಳು ಸಮಾಜದಲ್ಲಿ ಬಹಳಷ್ಟು ಪರಿಣಾಮ ಬೀರುತ್ತೆ ಸರ್. ಅಂತ ಅಂತ ಸಿನಿಮಾ ರಾಜಕೀಯ ಕ್ಷೇತ್ರದಲ್ಲೇ ಚಲನವಲನ ಮೂಡಿಸುತ್ತೆ. ನಾವೆಲ್ಲ ಚಿಕ್ಕ ಹುಡುಗರು, ಎಷ್ಟೋ ಸರ್ಕಾರಗಳು ಬದಲೂ ಆಗ್ಬಿಟ್ಟಿದ್ದೀವಿ ಬರೀ ಮೂವಿ ನೋಡಿ, ಅಷ್ಟು ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ದೊಡ್ಡ ಶಕ್ತಿ ಸರ್. ಇವತ್ತು ಸಮಾಜಕ್ಕೆ ನಿಜವಾದ ಶಕ್ತಿ ತುಂಬಲಿಕ್ಕೆ ಚಿತ್ರರಂಗದಿಂದ ಮಾತ್ರ ಸಾಧ್ಯ ಇರುತ್ತೆ, ಪ್ರಬಲವಾಗಿರುವಂಥ ಒಂದು ಮಾಧ್ಯಮ. ಹಾಗಾಗಿ ನಿಮ್ಮ ಅಪಾರ ಕೊಡುಗೆಗೆ ನಾನೆಷ್ಟು ಗೌರವ ಸೂಚಿಸಿದ್ರು ಕಮ್ಮಿನೇ ಸರ್. ಇವತ್ತು 50ರ ಈ ಸಂಭ್ರಮ, ಎಲ್ಲ ದಿಗ್ಗಜರು ಬಂದಿದ್ದಾರೆ ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿದ್ದಾರೆ. ಇವತ್ತು ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದೇ ನಮ್ಮ ಸೌಭಾಗ್ಯ. ಇವತ್ತೇನು ಒಂದು ಸಂಭ್ರಮವಾಗಿ 3 ದಿನ 4 ದಿನ ಕಾಲ, 4 ದಿನ ಕಾಲ ತಾವು ಕೊಟ್ಟಂತ ಸಿನಿಮಾಗಳನ್ನೆಲ್ಲ ಏನು ಮೂಡಿ ಬರ್ತಿದೆ, ನಿಜಕ್ಕೂ ಅದ್ಭುತ ಕೊಡುಗೆ ನಿಮ್ಮ ಇಡೀ ವಂಶವೇ. ಯಾಕೆಂದ್ರೆ ನಾವು ಮಹಾತ್ಮ ಫಿಲ್ಮ್ಸ್ ನಿಮ್ಮ ಕೊಡುಗೆಗಳಿಗೆ ಏನೆಲ್ಲ ಕಳ್ಕೊಂಡ್ರು ಜನಕ್ಕೆ ಮಾತ್ರ ಕೊಡ್ತಾ ಬಂದಿದ್ದೀರಾ ಸರ್. ತಮ್ಮ ತಂದೆಯವರು ಶಂಕರ್ ಸಿಂಗ್ ಅವರಾಗ್ಲಿ, ಪ್ರತಿಮಾದೇವಿ ಸಿಂಗ್ ಅವರಾಗ್ಲಿ, ಇಡೀ ಮನೆತನ ಅದ್ಭುತ ಕೊಡುಗೆ ಕೊಟ್ಟಿದ್ದೀರಾ ಸರ್. ನೀವೆಲ್ಲ ಕೊಟ್ಟಿದ್ದೀರಾ, ಆದ್ರೆ ನಿಮಗೂ ಸಿಗ್ಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಇಚ್ಛೆ. ಹಾಗಾಗಿ ಕುಮಾರಣ್ಣನವರಿದ್ದಾರೆ. ಕುಮಾರಣ್ಣನವರ ಒಂದು ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಅವರ ಕೊಡುಗೆಗೆ ಸರ್, ಅವ್ರ ಮನೆತನಕ್ಕೆ ಕೊಟ್ಟಂತ ಕೊಡುಗೆಗೆ ನಿಮ್ಮ ನಾಯಕತ್ವದಲ್ಲಿ ಅವ್ರಿಗಿನ್ನ ಹೆಚ್ಚಿನ ಮಾನ್ಯತೆ. ಯಾಕಂದ್ರೆ ಈ ಸಂಭ್ರಮ ಇಡೀ ಸಮಾಜದಲ್ಲಿ ಒಂದು ಒಳ್ಳೆ ಸಂದೇಶ ಕೊಡುವಂಥದ್ದಾಗಬೇಕು. ಇಂಥ ಸಿನಿಮಾ ಜಗತ್ತು ನಮ್ಮ ನಾಡಿಗೆ ಶಕ್ತಿನ ತುಂಬಿದಂತ ಇಂಥ ಮನೆತನ ಮತ್ತು ಇಂಥ ವ್ಯಕ್ತಿಗೆ ಗೌರವ ಸಿಗುವಂಥದ್ದಾಗಬೇಕು. ಮತ್ತು ಇನ್ನೂ ಈ ವೇದಿಕೆನಲ್ಲಿ ನಾನು ಹೇಳೋದು ತಪ್ಪಾಗುತ್ತೆ, ಆದರೆ ಸರ್ಕಾರದಿಂದನೂ ಇನ್ನೂ ಅವ್ರಿಗೆ ಆಗ್ಬೇಕಾಗಿದೆಯೋ, ರಾಜ್ಯ ಸರ್ಕಾರದಿಂದನೂ ಆಗ್ಬೇಕು, ಕೇಂದ್ರದಿಂದನೂ ಆಗ್ಬೇಕು. ತಮ್ಮ ನೇತೃತ್ವದಲ್ಲಿ ಕೇಂದ್ರದಿಂದ ಆಗಲಿ, ರಾಜ್ಯ ಸರ್ಕಾರದಿಂದನೂ ಇವರೆಲ್ಲ ಕೊಟ್ಟಿದ್ದಾರೆ, ಸರ್ಕಾರ ಇವ್ರಿಗೂ ಕೊಡುವಂಥದ್ದು ಆಗ್ಬೇಕು. ಅವ್ರೇನು ಕೇಳಲ್ಲ, ಅದನ್ನ ನಾನು ಕೇಳಕ್ ಹೋಗಲ್ಲ ಸರ್. ನೀವು ಅದಕ್ಕೆ ಕುಮಾರಣ್ಣನವ್ರಿಗೆ ಆ ರೋಲ್ ನಾವು ಕೊಟ್ಟಿದ್ದೀವಿ. ಕುಮಾರಣ್ಣನವ್ರು ಹೇಳೋ ಮಾತು ನಾನು ಹೇಳಬಾರ್ದು, ಬಹಳ ಚಿಕ್ಕವನು ನಾನು. ಹಾಗಾಗಿ ರಾಜ್ಯದಿಂದನೂ ಅವ್ರಿಗೆ ಸಿಗ್ಬೇಕಾಗಿರೋದನ್ನ ಹೆಚ್ಚಿನ ಅವರಿಗೆ ಗೌರವಿಸೋದಲ್ಲ ಸರ್, ಇಡೀ ನಾಡಿಗೆ ಗೌರವಿಸಿದಂತ ಆಗುತ್ತೆ. ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಗೌರವಿಸೋದು ನಮ್ಮ ನಾಡಿಗೆ ಗೌರವಿಸಿದಂತ ಆಗುತ್ತೆ ಅಂತ ಹೇಳಿ ನಿಮ್ಮನ್ನ ಹೆಚ್ಚಿನ ನಾನು ಸಮಯ ತಗೊಳ್ಳಲ್ಲ. ಸಾಕಷ್ಟು ಹಿರಿಯರ ಮಾತನ್ನು ಕೇಳಿದ್ದೀರ, ನಮಗೆಲ್ಲ ಒಳ್ಳೇದಾಗಲಿ. ಬಹಳಷ್ಟು ಅಭಿಮಾನದಿಂದ ತಾವೆಲ್ಲ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೀರಾ. ಕೃಷ್ಣೇಗೌಡರೆ ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಾ. ಸೊ ನಿಮ್ಗೆ ಒಳ್ಳೇದಾಗಲಿ ಅಂತ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.